ಇವು ಐಟಮ್ ಲಾಸ್ಟ್ ಟೈಮ್ ಕೊಟ್ಟಿದ್ವಲ್ಲ, ಅದನ್ನೇ ಇಟ್ಟಿದ್ರ? ಇಲ್ಲ, ಹೊಸ ಐಟಮ್ ಇದು? ಹೊಸ ಐಟಮಾ?
ಸರ್ ನಮಸ್ಕಾರ ಸರ್.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ. ಬನ್ನಿ ಮೇಡಮ್, ಈಗ ಬಂದ್ರಾ
ಸರ್ ನೋಡಿ ನೋಡಿ ಕಲೆಕ್ಷನ್ಸ್ ಸೆಲೆಕ್ಟ್ ಮಾಡ್ತೀರಾ ಸರ್?
ಮೇಡಮ್? ಇಲ್ಲ, ಯಾಕಂತಂದರೆ ನಮ್ಮ ಕಸ್ಟಮರ್ಸ್ಗಳಿಗೆ ನಮ್ಮನ್ನ ಹುಡ್ಕೊಂಬರ್ತಾರೆ ಅಂತಂದರೆ ನಾವು ಅವ್ರಿಗೆ ಹಾಗೆ ಇದು ಮಾಡಬೇಕಲ್ಲ ಮೇಡಮ್. ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಐಟಮ್ ಕೊಟ್ಟರೆ ಅವರು ಮತ್ತೆ ರಿಪೀಟ್ ಬರ್ತಾರೆ, ಇಲ್ಲಾಂದರೆ ಏನು ಅರ್ಥ ಇದೆ?
ಹೌದು ಹೌದು,
ಅದಕ್ಕೋಸ್ಕರ ಸ್ವಲ್ಪ ಸೆಲೆಕ್ಟೆಡ್ ಆಗಿ ಐಟಮ್ಗಳನ್ನ ಇದು ಮಾಡ್ತಾಯಿದೆ.
ಓಕೆ,
ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋದು ಮೇಡಮ್. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ,
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರ್ತೀವಿ. ಎರಡು ಶಾಪು ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಓಕೆ,
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಅಂದರೆ ರೋಡುದ್ದಕ್ಕೂ ಕರೆಯಿಡ್ತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋರಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ Kanchi Co Shubalakshmi Silks ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ಅರೌಂಡ್ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಾಡ್ಕೊಡ್ತೀರಾ? ಹಾಂ
ಈಗ ಫಸ್ಟಿಗೆ ನಾನು ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಇದ್ರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸು.
ಎರಡು ಸಾವಿರ.
ಐಟಮ್ ನೋಡಿ ಮೇಡಮ್ ಹೇಗಿದೆ, ಸಖತ್ತಾಗಿದೆ ಮೇಡಮ್ ಸಾರಿ.
ಚೆನ್ನಾಗಿದೆ. ಸೊ ಬ್ರ್ಯಾಂಡ್ ನ್ಯೂ collections ರೀ friends.
ಬೆಲೆ ಬಂದು yes madam two thousand rupees ಬೆಲೆ.
ಹಾಂ,
ಐಟಮ್ ಬ್ಯೂಟಿಫುಲ್ ಆಗಿದೆ, ಬನ್ನಿ ಖರೀದಿ ಮಾಡಿ. ಸಖತ್ ಐಟಮು. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು super colours, complete pastel colours madam ನೋಡಿ, ಎಲ್ಲ ಪೇ ಪೇಸ್ಟಲ್ ಕಲರ್ಸೇ ಬರುತ್ತೆ. ಬನ್ನಿ ಖರೀದಿ ಮಾಡಿ. Beautiful sarees two thousand rupees ರೇಂಜಲ್ಲಿ ನೋಡಿ, ಎರಡು ಸಾವಿರ ರೂಪಾಯಿ ನೋಡಿ ಮೇಡಮ್.
ಎರಡು ಸಾವಿರ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ, ಎಲ್ಲ ನ್ಯೂ ವೆರೈಟೀಸ್ ನೋಡಿ. ಇದರ ಬೆಲೆ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಟೂ ತೌಸಂಡ್ ರುಪೀಸ್ ವೆರೈಟೀಸ್ ತುಂಬ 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 ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು, ಯಾರು ಬೇಕಾದ್ರೂ ಬನ್ನಿ ಪರ್ಚೇಸ್.
ನಾನು ನಿಮಗೊಂದು ಡಿಸೈನರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಕಂಪ್ಲೀಟ್ಲಿ ಡಿಸೈನರ್ ಮೇಡಮ್, ಇದು ಟೋಟಲ್ ಡಿಫ್ರೆಂಟ್ ಆಗಿದೆ. ಇದು ಬಂದ್ಬಿಟ್ಟು heavy quality saree madam, beautiful saree, tissue saree, ಸಖತ್ತಾಗಿದೆ, ಪ್ರೀಮಿಯರ್ ಕ್ವಾಲಿಟಿ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ನೋಡಿ, ಎಲ್ಲ ಡಿಫ್ರೆಂಟ್ ಐಟಮ್ಸ್ ನೋಡಿ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಪ್ರೀಮಿಯಂ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು. ಪ್ರೈಸ್ ಎಷ್ಟಂತ ಹೇಳಿದ್ರಿ ಸರ್?
ಮೇಡಮ್. ಇದು ಬನ್ನಿ ಬಂದು ನಿಮಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ madam, two thousand three hundred rupees.
Two thousand three hundred rupees.
ಮಸ್ತ್ ಐಟಮ್ ಮೇಡಮ್. ಕಲರ್ ಆಗಲಿ, ಕಾಂಬಿನೇಷನ್ಸ್ ಆಗಲಿ, ಡಿಸೈನ್ ಆಗಲಿ ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಟಿಶ್ಯೂ ಸಾರೀಸು ಎರಡು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯಲ್ಲಿ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಎಲ್ಲ ಲೇಟೆಸ್ಟ್
ಓಕೆ, ನನಗೂ ಇಷ್ಟ ಆಯಿತು ಸರ್.
ನೋಡಿ.
ಆಲ್ಮೋಸ್ಟ್ ಎಲ್ಲ collections ತುಂಬ unique and Beautiful ಆಗಿದೆ.
ಇದೆಲ್ಲ ಬಂದು ನಿಮಗೆ two thousand three hundred rupees.
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಒಂದು ಕುಟ್ಟು ಬುಟ್ಟ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಬಾಡಿ ಕುಟ್ಟು ಕಾಂಟ್ರಾಸ್ಟ್ ಬಂದು ವಿತ್ ಬುಟ್ಟ ಬರುತ್ತೆ. ಬೆಲೆ ಬಂದು ನಿಮಗೆ two thousand five hundred rupees madam.
ಎರಡೂವರೆ. ಸೂಪರ್.
ಎರಡೂವರೆ ಸಾವಿರ ರೂಪಾಯಿ. ಸೂಪರ್ ಆಗಿದೆ ಸಾರೀಸ್ ಮಾತ್ರ.
ಹಾಂ ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ನೋಡಿ.
ಹಾಂ ಹಾಂ ಸೊ ಫ್ರೆಂಡ್ಸ್,
ಬೆಲೆನೂ ಕೂಡ ತುಂಬ reasonable, two thousand five hundred rupees.
ಹಾಂ
ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹ್ಞೂ ಹ್ಞೂ
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆ ಒಂದು ಸಾರಿ ಗಿಫ್ಟ್ ಕೂಡ ಇದೆ. ಬನ್ನಿ ಖರೀದಿ ಮಾಡಿ. ಸಖತ್ ಐಟಮ್ಸ್. ಬೆಲೆ ಬಂದು ನಿಮಗೆ two thousand five hundred rupees madam ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಎರಡೂವರೆ ಸಾವಿರ ರೂಪಾಯಿಗೆ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ?
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ the most affordable ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನೀವು.
ಪ್ಯೂರ್ ಶಿಫಾನ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್,
ಕ್ವಾಲಿಟಿ ನೋಡಿ ಮೇಡಮ್, ಇದು
ಇದು ತುಂಬ ಗ್ರ್ಯಾಂಡ್ ಆಗಿದೆ ಸರ್.
ಸೂಪರ್ ಆಗಿದೆ ಮೇಡಮ್. ಸಾರಿನೇ ಡಿಫ್ರೆಂಟ್ ಟೋಟಲ್ ಆಗಿ.
ಹಾಂ ಹಾಂ
ಬೆಲೆ ಬಂದು ಎರಡು ಸಾವಿರದ ಎಂಟುನೂರು ರೂಪಾಯಿ madam.
So friends, ನೋಡ್ತಾ ಇದ್ರಲ್ಲ, ಪ್ಯೂರ್ ಚಿಫಾನ್ ಸ್ಯಾರಿ ತುಂಬ ಗ್ರ್ಯಾಂಡ್ ಆಗಿದೆ.
two thousand eight ಸಖತ್ತಾಗಿದೆ ಸಾರಿ. ಕಲರ್ಸ್ಗಳು ನೋಡಿ ಮೇಡಮ್,
ನಿಮಗೇನಾದರೂ ಲೈಕ್ ಈಸಿಯಾಗಿ ಟಕ್ ಟಕ್ ಅಂತ ಪ್ಲೀಟ್ಸ್ ಎಲ್ಲ ಅರೇಂಜ್ ಮಾಡಿ ಸೀರೆಗಳೆಲ್ಲ ಉಟ್ಕೊಂಡು ಹೋಗ್ಬೇಕು ಅಂದರೆ ಡೆಫಿನೆಟ್ ಆಗಿ ಗೋ ಫಾರ್ ಚಿಫಾನ್ ಸ್ಯಾರೀಸ್.
ಕಲರ್ ನೋಡಿ ಮೇಡಮ್,
ಎಷ್ಟು ಸಾಫ್ಟಾಗಿ ಅಷ್ಟು ಸೂಪರ್ ಯುನೀಕ್ ಪ್ಯಾಟರ್ನ್ಸ್ ಆಗಿದೆ. ತುಂಬ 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 ಚೆನ್ನಾಗಿದೆ. ಬನ್ನಿ ನೋಡಿ, two thousand eight hundred rupees ಮಾತ್ರನೇ, the ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆಗಳನ್ನೆಲ್ಲ ಕೊಡ್ತಾ ಇದ್ದಾರೆ.
ಕಲರ್ಸ್ಗಳಂತ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಹೌದು,
ಸೊ ಪ್ಯೂರ್ ಚಿಫಾನ್ ಅಂದರೆ ನಿಮಗೆ ಗೊತ್ತು, ಕಡ್ಡಿ ಜಾರ್ಜೆಟ್ ಎಲ್ಲ ಸಖತ್ ಕಾಸ್ಟ್ಲಿ ಇದೆ. ಬಟ್ ಇಲ್ಲಿ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗ್ತಾ ಇದೆ.
ಎಸ್, ಎರಡು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ madam.
Yes sir,
Two thousand eight hundred rupees. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಮತ್ತು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.